Hi guys, welcome back to Prasanna News YouTube channel. Guys, Bigg Boss ಅಲ್ಲಿ ಪೊಲಿಟಿಕ್ಸ್ ಸ್ಟಾರ್ಟ್ ಆಗಿದೆ. ಏನಿದು ಪೊಲಿಟಿಕ್ಸ್? ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಏನದು ಪೊಲಿಟಿಕ್ಸ್ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಈಗ ಆಲ್ರೆಡಿ ಎಲ್ಲ ಕಡೆನೂ ಪೊಲಿಟಿಕ್ಸ್ ಇದ್ದೇ ಇರುತ್ತೆ. ನೀವು ಯೂಶಲಿ ನೀವು ವರ್ಕ್ ಮಾಡ್ತಾ ಇದ್ದೀರ ಅಂತ ಅಲ್ಲೂ ಪೊಲಿಟಿಕ್ಸ್ ಇದ್ದೇ ಇರುತ್ತೆ.
ಹೌದು,
ಆ್ಯಂಡ್ ಇಲ್ಲ ಅಂತಂದ್ರೆ ನಮ್ಮ ರಾಜಕಾರಣಿಗಳು ಬಿಡಿ, ಯಾವುದೊಂಥರ ಡಿಫ್ರೆಂಟ್ ಪೊಲಿಟಿಕ್ಸು. ಬಟ್ ಈಗ ಬಿಗ್ ಬಾಸ್ ಅಲ್ಲೂ ಕೂಡ ಈ ಒಂದು ಪೊಲಿಟಿಕ್ಸ್ ಸ್ಟಾರ್ಟ್ ಆಗಿದೆ. ಏನಪ್ಪ ಈ ಪೊಲಿಟಿಕ್ಸ್ ಅಂತ ಕೇಳ್ತಾ ಇದ್ರೆ, ಈಗ ಸದ್ಯಕ್ಕೆ ಈ ಒಂದು ಹಿಂದಿ ಬಿಗ್ ಬಾಸ್ ಅಲ್ಲಿ ಏನೊಂದು ಪ್ರೆಸೆಂಟ್ ಬರ್ತಾ ಇದೆ, ಆ ಬಿಗ್ ಬಾಸ್ ಅಲ್ಲಿ ರಾಜಕಾರಣ ಅನ್ನೋದು ಒಂದು ಸ್ಟಾರ್ಟ್ ಆಗಿದೆ, ಡೆಮೋಕ್ರಸಿ.
ಎಸ್, ಈಗ ನೈನ್ ಡೇಸ್ ಆಗೋ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಸೊ ಸಲ್ಮಾನ್ ಖಾನ್ ಸರ್ ಅವರು ಆ ಒಂದು ಪ್ರೋಮೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು ಬಿಗ್ ಬಾಸ್ ಅಲ್ಲಿ ಡೆಮೋಕ್ರಸಿ ಎಲ್ಲ ಡೆಮೋಕ್ರೇಸಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಸೊ ಒಂದು ಒಂದು ಒಟ್ಟಿನಲ್ಲಿ ಹೇಳಬೇಕು ಅಂದರೆ, ಈ ಸತಿ ಹಿಂದಿ ಬಿಗ್ ಬಾಸ್ ಅಲ್ಲಿ ಒಂದು ಕಾನ್ಸೆಪ್ಟ್ ಬಂದಿದೆ. ಏನಪ್ಪಾ ಅದು ಅಂತಂದ್ರೆ, ಪೊಲಿಟಿಕ್ಸ್ ಥರ ನಡೆಯುತ್ತೆ. ಒಂದು ಸಭೆ, ಸಭೆ ಅಂತಂದ್ರೆ ಒಂದು ಲೋಕಸಭಾ ಅಂತಾನೆ ಇರ್ಬೋದು, ಇಲ್ಲ ರಾಜ್ಯಸಭಾ ಅಂತಾನೆ ಇರ್ಬೋದು.
ಎಸ್,
ಆ ಮನೆ ಒಳಗಡೆ, ಮನೆ ಅಂತಂದ್ರೆ ಬಿಗ್ ಬಾಸು, ಆ ಮನೆ ಒಳಗಡೆ ಏನಪ್ಪಾ ನಡೆಯುತ್ತೆ ಅಂತಂದ್ರೆ ಸಣ್ಣ ಪುಟ್ಟ ದೊಡ್ಡ ಡಿಸಿಷನ್ ಆಗಿರ್ಬೋದು, ಇಲ್ಲ ತೀರಾ ಸಣ್ಣ ಡಿಸಿಷನ್ ಆಗಿರ್ಬೋದು, ಅದೆಲ್ಲ ಅವರ ಕೈಯಲ್ಲೇ ಬಿಟ್ಬಿಟ್ಟಿರ್ತಾರೆ. ಅಂದ್ರೆ ಪೀಪಲ್ ನಾರ್ಮಲ್ ಕಂಟೆಸ್ಟೆಂಟ್ ಕೈಯಲ್ಲೇ ಬಿಟ್ಬಿಟ್ಟಿರ್ತಾರೆ.
ವ್ಯೂವರ್ಸ್,
ವ್ಯೂವರ್ಸ್ಗೆ ನಾವೇನಪ್ಪ ಅಂತಂದ್ರೆ ಅದನ್ನ ಕುತ್ಕೊಂಡು ಜಡ್ಜ್ ಮಾಡೋದು. ಸೊ ಬಿಗ್ ಬಾಸ್ ಅವರು ಇಲ್ಲಾಂದ್ರೆ ನಾವು ಎರಡು ಕೂಡ ಜಡ್ಜ್ ಮಾಡುವಂಥ ಒಂದು ಕೆಪಬಿಲಿಟಿ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಹಿಂದಿ ಬಿಗ್ ಬಾಸ್ ಅವರು. ಇದೇನಾಗುತ್ತೆ ಅಂತಂದ್ರೆ, ಇವಾಗ ಎರಡು ಪಕ್ಷಗಳು ನಡೆಯುತ್ತೆ. ಒಂದು ಪಕ್ಷ ರೂಲಿಂಗ್ ಪಾರ್ಟಿ ಆಗಿರ್ಬೋದು, ಇನ್ನೊಂದು ಪಕ್ಷ ಲೈಕ್ ಆಪೋಸಿಟ್ ಪಾರ್ಟಿ ಆಗಿರ್ಬೋದು.
ಹೌದು
ಈ ಎರಡೂ ಪಾರ್ಟಿಗಳು ಸೇರಿಕೊಂಡು ಒಂದನ್ನು ಒಪ್ಪಂದ ಮಾಡಬೇಕಾಗುತ್ತೆ. ಏನೋ ಒಂದು ಇರುತ್ತೆ ಅಂತ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್. ಆ್ಯಂಡ್ ಇನ್ನೊಂದು ಏನಂದ್ರೆ ಅಪ್ಪರ್ ಹ್ಯಾಂಡ್ ರೂಲಿಂಗ್ ಪಾರ್ಟಿ ಅವ್ರ ಹತ್ರ ಅಪ್ಪರ್ ಹ್ಯಾಂಡ್ ಜಾಸ್ತಿ ಇರುತ್ತೆ. ಈಗ ಸೇಮ್ ಪೊಲಿಟಿಕ್ಸ್ ಹೆಂಗೆ ನಡೀತಾ ಇರುತ್ತೆ ಅದೇ ರೀತಿನೇ ಅವ್ರ ಹತ್ರನೂ ಕೂಡ ನಡೀತಾ ಇರುತ್ತೆ.
ಹೌದು,
ಸೊ ಒಂದು ಒಳ್ಳೆ ಡಿಸಿಷನ್ ಅಂತ ಹೇಳ್ತೀನಿ. ಯಾಕಂತಂದ್ರೆ ಈ ಒಂದು ಕಾನ್ಸೆಪ್ಟು ಆ್ಯಕ್ಚುಲಿ ಎಲ್ಲೋ ಒಂದು ಸ್ವಲ್ಪ ನನಗೆ ಯುನೀಕ್ನೆ ಯುನೀಕ್ನೆಸ್ ಅಂತ ಅನ್ನಿಸ್ತು. ಇದನ್ನ ಕನ್ನಡ ಬಿಗ್ ಬಾಸ್ಗೆ ತರಬಹುದಾ ಅಂತ ಒಂದು ಕ್ವಶನ್ ಮಾರ್ಕ್ ಕೂಡ ಮೂಡಿದೆ. ಆ್ಯಂಡ್ ಇವಾಗ ಏನಪ್ಪ ಅಂತಂದರೆ, Kannada Bigg Boss in case ಏನಾದರೂ ತೊಗೊಂಬಂತು ಅಂತಂದರೆ ಮೇ ಬಿ ಎಲ್ಲೋ ಒಂದು ಕಡೆ ಇದೊಂಥರ ಭರ್ಜರಿಯಾಗಿ ಗಾಸಿಪ್ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಎಸ್, ಇವು ನಿಮ್ಗೆ ಗೊತ್ತಿರೋಂಗೆ ಲಾಸ್ಟ್ ಟೈಮು ಸೊ ಸ್ವರ್ಗ ನರಕ ಅಂತ ಒಂದು ಕಾನ್ಸೆಪ್ಟ್ ತಂದಿದ್ರು. ಅದು ಆ್ಯಕ್ಚುಲಿ ಒಂದು ರೇಂಜ್ಗೆ ಕ್ಲಿಕ್ ಆಗಿತ್ತು, ಅಂದರೆ ಲೈಕ್ ಸಸ್ಟೈನ್ ಆಗಿದ್ರೆ ತುಂಬ ದಿನಗಳು ಇದ್ದಿದ್ರೆ. ಸೊ ಅರ್ಧಕ್ಕೆ ಅದು ಮುರಿದು ಬಿತ್ತು. ನಿಮ್ಮ ಕಾರಣಗಳು ನಿಮ್ಗೆ ಗೊತ್ತಿರುತ್ತೆ ಏನಾಯಿತು ಅಂತ.
ಆ್ಯಂಡ್ ಆ ಕಾರಣಗಳ ರೀಸನ್ ಸಾವಿರ ಇರ್ಬೋದಾಗಿತ್ತು, ಬಟ್ ಸ್ಟಿಲ್ ಕಂಟಿನ್ಯೂ ಮಾಡಿದ್ದು ತುಂಬ ಮಜಾ ಇರ್ತಾಯಿತ್ತು.
ಹೌದು,
ನಮ್ಮ ಲಾಯರ್ ಜಗದೀಶ್ ಅವರು ಒಂದು ಕಡೆ ಸ್ವರ್ಗದಿಂದ ನರ್ಕಕ್ಕೆ ಬಂದರು.
ಹ್ಞೂ,
ಆ್ಯಂಡ್ ನರ್ಕ ಆ ಟೈಮಲ್ಲಿ ಬ್ಯಾ ಫುಲ್ ಇದಾಗೋಯ್ತು. ಒಂದು ವಾರ ಬಿದ್ದರೆ ಮೇ ಬಿ ನರಕದಲ್ಲಿ ಅವ್ರು ಊಟ ತಿಂಡಿ ನೀಟಾಗಿ ಸಿಕ್ಕಿಲ್ಲ ಅಂತಂದಿದ್ದಾಗ ಫುಲ್ ರಂಪ ರಾಮಾಯಣಗಳು ಸಿಗ್ತಾ ಇತ್ತೇನೋ.
ಹೌದು, ಹ್ಞೂ,
ಬಟ್ ಅವರೇ ಒಂದು ರಂಪ ರಾಮಾಯಣ ಮಾಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕಾಗಿ ಬಂತು ಅನ್ಫಾರ್ಚುನೇಟ್ಲಿ. ಬಟ್ ಈ ಸತಿ ಬಿಗ್ ಬಾಸಲ್ಲಿ ಏನಾದರೂ ಒಂದು ಪೊಲಿಟಿಕ್ಸ್ ತೊಗೊಂಬಂತು ಅಂತಂದರೆ ನನ್ನ ಪ್ರಕಾರ ಬೆಸ್ಟ್ ಬಿಗ್ ಬಾಸ್ ಆಗುತ್ತೆ. ಆ್ಯಂಡ್ ಯೂಶಲಿ ನಿಮ್ಗೆ ಗೊತ್ತಿರೋ ಹಾಗೆ ಇನ್ನೂ ಸುದೀಪ್ ಸರ್ ಮೂರು ವರ್ಷ ಕಂಟಿನ್ಯೂ ಮಾಡ್ತೀನಿ ಅಂತ ಅಗ್ರಿಮೆಂಟ್ ಕೂಡ ಹಾಕೊಟ್ಬಿಟ್ಟಿದ್ದಾರೆ.
ಹೌದು.
ಸೊ ಮೂರು ವರ್ಷದವರೆಗೂ ನಮ್ಗೆ ಏನು ಆರಾಮ್ಸೆ ಆಮೇಲೆ ಇನ್ನೂ ಮೂರು ವರ್ಷ.
ಅಂದರೆ ಈ ಸೀಸನ್ ಸೇರ್ಕೊಂಡು ಇನ್ನೂ ಮೂರು ವರ್ಷ, ಅಂದರೆ ನಾಲ್ಕು, ಈ ಸೀಸನ್ ಸೇರ್ಕೊಂಡು ನಾಲ್ಕು ವರ್ಷ ಇನ್ನೂ ಮಾಡ್ತಾರೆ ಇಲ್ಲೇ.
ಹೌದು. ಸೊ ಈ ಒಂದು ನಾಲ್ಕು ಸೀಸನ್ ಆಗಿರೋದ್ರಿಂದ ನಮಗೇನು ಅಷ್ಟು ಬ ಸ್ವಲ್ಪ ಭಯ ಇರುತ್ತೆ ಗುರು, ಈ ವರ್ಷ ಆದಮೇಲೆ ನಿಲ್ಸ್ಬಿಡ್ತಾರೇನೋ, ಈ ವರ್ಷ ಆದಮೇಲೆ ನಿಲ್ಸ್ಬಿಡ್ತಾರೇನೋ ಅಂತ.
ಹೌದು.
ಬಟ್ ಈ ಭಯ ಇಲ್ಲ, ಆರಾಮ್ಸೆ ನೆಮ್ಮದಿಯಾಗಿ ನೋಡ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ಈ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವ್ಯಾವ ಪೊಲಿಟಿಕ್ಸ್ಗಳ ಗಿಮಿಕಲ್ಲಿ ಏನೇನಾಗಿರುತ್ತೋ ಅದನ್ನೆಲ್ಲ ಎತ್ಕೊಂಡು ಸುದೀಪ್ ಸರ್ ಬೈಯೋದಿರುತ್ತೆ ಗೊತ್ತಾ, ಅದಂತೂ ಇನ್ನೂ ಮಜವಾಗಿರುತ್ತೆ ಅಂತ ಹೇಳ್ಬೋದು.
ಎಸ್, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ವಿಡಿಯೋಗಳು ಮಾಡಿದ್ವಿ ನಾವು. ಯಾವ್ಯಾವ ಥೀಮ್ಗಳು ಅಂದರೆ ರೂಮರ್ಸ್ ಪ್ರಕಾರ ಆ್ಯಂಡ್ ಅಪ್ಡೇಟ್ಗಳು ನಮ್ಗೆ ಸಿಕ್ಕಿರೋ ಪ್ರಕಾರ ಯಾವ್ಯಾವ ಥೀಮ್ಗಳು ಬರ್ಬೋದು ಅಂದರೆ, ಕಳ್ಳ ಪೊಲೀಸ್ ಒಂದು ಥೀಮ್ ಬರುತ್ತೆ, ಆ್ಯಂಡ್ ಹಾಂಟೆಡ್ ಹೌಸ್ ಅಂತ ಒಂದು ಥೀಮ್ ಬರ್ಬೋದು. ಆ್ಯಂಡ್ ಇವಾಗ ಸದ್ಯಕ್ಕೆ ಬರ್ತಾ ಇರೋದು ಏನಂತಂದರೆ ಹಿಂದಿ ಬಿಗ್ ಬಾಸ್ನ ಕಾಪಿ ಮಾಡ್ಬೋದು ಅಂತ ಮಾಹಿತಿಗಳು ಬರ್ತಾ ಇದೆ ಇಲ್ಲಿ. ಅಂದರೆ ಲೈಕ್ ಏನು ಈಗ ಹೇಳಿದ್ರಲ್ಲ, ಸೊ ಅಂದರೆ ರಾಜಕಾರಣ ಒಂದು ಪೊಲಿಟಿಕ್ಸ್ ಆ ಒಂದು ಥೀಮ್ನ ತೊಗೊಂಬರ್ಬೋದು ಅಂತ ಇಲ್ಲಿ ಅನ್ನಿಸ್ತಾ ಇದೆ.
ಸೊ ಸೊ ಗೈಸ್, ನಿಮ್ಗೇನು ಅನ್ಸುತ್ತೆ? ಇನ್ ಕೇಸ್ ಏನಾದರೂ ಪೊಲಿಟಿಕ್ಸ್ ಥೀಮ್ನ ತೊಗೊಂಬಂತು ಅಂತಂದರೆ ಕನ್ನಡಕ್ಕೆ ಸೂಟ್ ಆಗುತ್ತಾ ಸೂಟ್ ಆಗಲ್ವಾ?
ಹ್ಞೂ
ಕಮೆಂಟ್ ಮಾಡಿ ನೋಡೋಣ. ನನ್ನ ಪ್ರಕಾರ ಏನಂತಂದರೆ ಈ ಒಂದು ಪೊಲಿಟಿಕ್ಸ್ಗಳ ರೀಸನ್ಸ್ಗಳು ಏನಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒಂದಷ್ಟು ಏರುಪೇರುಗಳಾಗ್ಬೋದೇನೋ.
ಹ್ಞೂ
ಯಾಕಂದರೆ ಒಂದು ಕಡೆಯಲ್ಲಿ ನೀವು ನೋಡೋಗಿದ್ರೆ ನಿಭಾಯಿಸ್ಬೇಕಲ್ಲ ಗುರು, ಅದೇ ದೊಡ್ಡ ಕುತೂಹಲ ಇರೋದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಹೌದು,
ಯಾಕಂದರೆ ಮನೆ ಒಳಗಡೆ ನೀವು ಬಿಗ್ ಬಾಸ್ನ ಲೈಕ್ ಏನು ಸೆಂಟ್ರಲ್ ಇಲ್ಲದೇ ಇವ್ರಿಗೆ ಡಿಸಿಷನ್ ತೊಗೊಳಕ್ಕೆ ಬಿಟ್ಟಾಗ ಆಲ್ ತುಂಬ ತಪ್ಪುಗಳು ನಡೆದಿದೆ. ಲಾಸ್ಟ್ ಲಾಸ್ಟ್ ಟೈಮ್ ಅಂತೂ ನಿಮ್ಗೆ ಗೊತ್ತಿರೋ ಹಾಗೆ ಲೈಕ್ ಚೈತ್ರ ಅವರಾಗಿರ್ಬೋದು, ಇಲ್ಲಾಂತಂದರೆ ನಮ್ಮ ಉಗ್ರಂ ಮಂಜು ಅವರಾಗಿರ್ಬೋದು, ಈ ಗ್ರೇ ಏರಿಯಾ, ಆಮೇಲೆ ಅದಾದಮೇಲೆ ನೆಕ್ಸ್ಟು ಸುಮ್ಮನೆ ಇವ್ರಿವರೇ ಒಂದು ಚೌಕಟ್ಟನ್ನ ಹಾಕೊಂಡು ಅವರವರೇ ರೂಲ್ಸ್ನ ಬರ್ಕೊಟ್ಬಿಟ್ಟು ಅವರವರೇ ಗೆಲ್ಲೋದಕ್ಕೆ ನೋಡೋದು, ಇಲ್ಲ ಆಪೋಸಿಟ್ ತಂಡನ ಸೋಲ್ಸೋಕೆ ನೋಡೋದು, ಅವೆಲ್ಲ ಮಾಡ್ತಾಯಿದ್ದಾರೆ.
ಹುಡುಕೊಂಡಿದ್ದು ಹ್ಞೂ
ಇನ್ ಕೇಸ್ ಏನಾದರೂ ಪೊಲಿಟಿಕ್ಸ್ ಬಿಟ್ಬಿಟ್ರೆ, ಪೊಲಿಟಿಕ್ಸ್ ಇರೋದೇ ಆ ಥರ ಅಲ್ವಾ, ಯಾರೋ ಒಬ್ಬರನ್ನ ಮೋಸ ಮಾಡಿಬಿಟ್ಟು ಅಟ್ಲೀಸ್ಟ್ ಒಬ್ಬನ ಗೆಲ್ಲಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಮೋಸ.
ಆ ಥರನೂ ಕೂಡ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ಇನ್ ಕೇಸ್ ಏನಾದರೂ ಪೊಲಿಟಿಕ್ಸ್ ತೊಗೊಂಬಂತಂದ್ರೆ ಬಿಗ್ ಬಾಸ್ ಏನೋ ಡಿಸಿಷನ್ ಮಾಡಿಲ್ಲ, ಎಲ್ಲ ಡಿಸಿಷನ್ ಕಂಟೆಸ್ಟೆಂಟ್ಗಳಿಗೆ ಕೊಟ್ಟರೆ ಅಲ್ಲಿ ಮಜಾ ಇರುತ್ತಾ, ಜಗಳಗಳಾಗುತ್ತಾ, ಇಲ್ಲಾಂದ್ರೆ ಮೋಸ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಹೋಟೆಲ್ಲಿ ನಿಮ್ಮ ಪ್ರಕಾರ ಯಾವ ಒಂದು ಥೀಮ್ ಬಂದರೆ ನಿಮಗೆ ಸರಿ ಅನಿಸುತ್ತೆ? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ನೋಡೋದಲ್ಲಿ, ಅಲ್ಲಿ ತನಕ ಬಾಯ್.